ಮುಗಿಸಿ ಹೇಳ ಮಚ್ಚಿ, ಏನ್ರ ಹೇಳ.
ನೋಡ್ರಿ, ನಾವು ಅಬ್ಬೆ ಫಾಲ್ಸ್ ಮುಗಿಸಿದ್ವಿ. ಅಲ್ಲಿ ಎಂಟ್ರೆನ್ಸ್ ಫೀ 50 ರೂಪಾಯಿ ಇಸ್ಕೊಂಡ್ರು. ಮತ್ತೆ 10 ರೂಪಾಯಿ ಅಂತ.
ಗಾಡಿ ಪಾರ್ಕಿಂಗ್ ಅದ.
ಗಾಡಿ ಪಾರ್ಕಿಂಗ್, ನಮ್ಮ ಗಾಡಿ ನಿಲ್ಲೋದು 5 ನಿಮಿಷ. 5 ನಿಮಿಷಕ್ಕೆ 50 ರೂಪಾಯಿ ಯಾರು ಕೊಡ್ತಾರ ನೋಡ್ರಿ. ಪಾಪ ಈ ಆನೆ ಏನು ಮಾಡ್ಬೇಕು ಪಾಪ, ಹಿಂಗೆ ಕುಂತಿದ್ರೆ ಅದ್ರ ಕಾಲು ಕಾಲು ಕುಂಡಿ ನೋಯ್ತೈತೆ ಇಲ್ಲ ಏನು?
ಕಾಲ್ ನೋಡ್.
ಇದಕ್ಕೆ ಕಾಮನ್ ಸೆನ್ಸ್ ಇಲ್ಲ ಜನಕ್ಕೆ ಹೇಳೋದು. ಇಲ್ಲಿ ಉಸ್ತುವಾರಿ ಯಾರು ಸಚಿವರು ಯಾರು ಇಲ್ಲಿ? ಇಲ್ಲಿ ಯಾರು ಸಚಿವರು?
ಗೂಗಲ್ ಮಾಡಿ ಮಚ್ಚಿ.
ಹೌದಾ? ಇಲ್ಲಿ ನೆಟ್ವರ್ಕ್ ಇಲ್ಲ ನಮ್ಗೆ ಗೂಗಲ್ ಮಾಡೋಕ್ಕೆ. ನೋಡಿ, ಇಲ್ಲಿ ಪ್ರಕೃತಿ ಸೌಂದರ್ಯ ಅಂತ, ಪ್ರಕೃತಿ ಸೌಂದರ್ಯ ನೋಡಕ್ ಹೊಂಟಿದ್ವಿ ನಾವು ಬೆಳಗ್ಗೆ. ಏನೇ ಇಲ್ಲ ಒಣ ಅಂಡ್ ಶಾಂಡ್, ನಾಷ್ಟ ಇಲ್ಲ, ಚಹಾ ಇಲ್ಲ, ಏನಿಲ್ಲ ಇದ. ಇವ ನಮ್ಮ ಅಭಿ ಅಂತ. ಇವ ಬಾಕ್ಸಿಂಗ್ ಚಾಂಪಿಯನ್ ಅಲ್ಲಿ ಪ್ರಥಮ ಸ್ಥಾನ ಪಡೆದು, ಅದು ಮುಂದ್ಗಡೆ ಅಂತಲ್ಲ ಹಿಂದ್ಗಡೆ ಅಂತ. ನಮ್ಮ ಪ್ರದೀಪ್ ಈಶ್ವರ್ ಅಂತ ಇವರು. ಇವರು ಮೋಟಿವೇಶನ್ ಸ್ಪೀಚ್ ಕೊಡ್ತಾರೆ. ಇವರು ಒಂದಿವ್ಸ 20 ಅಕಾಡೆಮಿ ಇದೆ ಬೆಂಗಳೂರಲ್ಲಿ. ನಿಮ್ಗೆ ಯಾರಾದರೂ
ಬೆಂಗಳೂರಲ್ಲಿ.
ಬೆಂಗಳೂರಲ್ಲಿ.
ನಿಮಗೆ
40K ಫಾಲ್ಸ್.
Competitive exam or international Best exams in night duty exams in
Others exams. Night duty exams.
ಸುಮ್ಮನೆ.
ಇವರು ಚಾನಲ್ ಚೆನ್ನಾ ಅಂತಂದೇಳಿ ಬರೀ ಕರ್ಮ ರಿಟರ್ನ್ಸ್ ಅಂತಂದೇಳಿ ತಲೆ ದೆಂಗ್ತಿರ್ತಾನೆ.
ಇನ್ಸ್ಟೆಂಟ್ ಕರ್ಮ, ಇನ್ಸ್ಟೆಂಟ್ ಕರ್ಮ.
ನಮ್ಮಣ್ಣ ಎತ್ತಿದ್ದಾನೆ.
ಇವನು ಮಾಡ್ತಿರೋದು ಬರೀ ಕರ್ಮದ ಕೆಲಸನೇ, ಆದ್ರೆ ಬೇರೆಯವ್ರಿಗೆ ಪುಕ್ಸಟ್ಟೆ ಉಪದೇಶ ಕೊಡ್ತಾನೆ ಕರ್ಮ ರಿಟರ್ನ್ ಅಂತ.
Returns of the karma, karma is return. ಅಲ್ಲಿ ಈ ಫ್ರಂಟ್ ಕ್ಯಾಮ್ರಾ ಬ್ಯಾಕ್ ಕ್ಯಾಮ್ರಾ ಮಾಡ್ಕೊಂತಾರೆ ಸುದ್ಯಾರ.